ನಮಸ್ಕಾರ. ಸಾಹಿತಿ ರಾಜೇಶ್ ಚಂದ್ರಾಣಿ ಮದನ್ಲಾಲ್ ಜೈನ್ ಅವರು ಬರೆದ ಧಾರಾವಾಹಿ ಕಥೆ ಯುದ್ಧ ದ ಮೂರನೇ ಸಂಚಿಕೆಯೊಂದಿಗೆ ನಾನು ಯಶ್ ಮತ್ತೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಇದರ ಶೀರ್ಷಿಕೆ ಹೀಗಿದೆ: ಯುದ್ಧ. ನಾವು ಸಹೋದರತ್ವದಿಂದ ಬದುಕುತ್ತಿದ್ದೆವು. ನಮ್ಮ ಮೇಲೆ ನಡೆದ ದಾಳಿಯಲ್ಲಿ ನಮ್ಮ ಹೆಣ್ಣುಮಕ್ಕಳ ಮೇಲೆ ಪುನಃ ದುಷ್ಕೃತ್ಯವನ್ನು ತಡೆಯಲು ಸಾಧ್ಯವಾಗಿದ್ದಕ್ಕೆ ನಮಗೆ ಸಂತೋಷವಾಯಿತು. ವಿಪರೀತ ಪರಿಸ್ಥಿತಿಗಳಲ್ಲೂ ಕೆಲವು ಕ್ಷಣಗಳ ಸಂತೋಷ ಬರುತ್ತದೆ. ಈ ರಾತ್ರಿ ನನಗೆ ಈ ಹೊಸ ಅನುಭವವನ್ನು ನೀಡಿತು. ಟಾರ್ಚ್ ಬೆಳಕಿನಲ್ಲಿ ನಾನು ನೋಡುತ್ತಿದ್ದೆ, ಬಹುಸ್ಲಾವ ಇಂದು ತುಂಬಾ ಉತ್ಸುಕಳಾಗಿದ್ದಳು. ಅವಳು ಈಗ ಮೊದಲಿನಂತೆ ಚಿಲಿಪಿಲಿಗುಟ್ಟಲು ಶುರು ಮಾಡಿದ್ದಳು. ಅವಳ ಮುಖದಲ್ಲಿ ಅದೇ ನಗು, ಸ್ವಾಭಿಮಾನ ಮತ್ತು ಹೊಳಪು ಇತ್ತು. ಅದನ್ನು ನೋಡಿ ಹದಿನೈದು ವರ್ಷಗಳ ಹಿಂದೆ ನಾನು ಅವಳ ಮೇಲೆ ಆಕರ್ಷಿತನಾಗಿದ್ದೆ. ನನಗೆ ಈಗಲೂ ಚೆನ್ನಾಗಿ ನೆನಪಿದೆ, ನನ್ನ ಪ್ರೀತಿಯ ಬದಲಾಗಿ ನನಗೆ ಬಹುಸ್ಲಾವಾಳ ಪ್ರೀತಿ ಸಿಕ್ಕಿತು. ಆಗ ನಾವು ಎರಡು ವರ್ಷಗಳ ಕಾಲ ಮದುವೆಯಾಗದೆ ಪ್ರೀತಿಯಿಂದ ಭೇಟಿಯಾಗುತ್ತಾ ಮತ್ತು ಒಂದಾಗುತ್ತಾ ಇದ್ದೆವು. ಕೊನೆಗೆ ನಾವು ಮದುವೆಯಾದೆವು. ಈಗ ನಮಗೆ ಈ ಇಬ್ಬರು ಮಕ್ಕಳಿದ್ದಾರೆ. ಈ ಮಕ್ಕಳ ಮೇಲಿನ ನಮ್ಮ ಪ್ರೀತಿಯೇ ಇಂದು ನಾವಿಬ್ಬರೂ ಚಿಂತೆಗೊಳಗಾಗಲು ಕಾರಣವಾಗಿದೆ. ಈ ಯುದ್ಧದ ಸಂಕಷ್ಟದ ಸಮಯದಲ್ಲಿ ಅವರು ಬದುಕಿ ಉಳಿಯಬೇಕೆಂದು ನಾವು ಬಯಸುತ್ತೇವೆ. ಅವರು ದೊಡ್ಡವರಾಗಿ, ಬಹುಸ್ಲಾವ ಮತ್ತು ನನ್ನಲ್ಲಿ ಇದ್ದ ಪ್ರೀತಿಯಂತೆಯೇ, ಅವರು ತಮ್ಮ ಸಂಗಾತಿಯೊಂದಿಗೆ ಅದೇ ರೀತಿಯ ಪ್ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸಬೇಕು. ಮಕ್ಕಳು ಈಗ ಮತ್ತೆ ಮಲಗಿದ್ದಾರೆ. ಇದರಿಂದ ಬಹುಸ್ಲಾವ ಮತ್ತು ನನಗೆ ಪರಸ್ಪರ ಮಾತನಾಡಲು ಅವಕಾಶ ಸಿಕ್ಕಿತು.
ಬಹುಸ್ಲಾವಾ ನನ್ನ ಎದೆಗೆ ಒರಗಿ ಹೇಳಿದಳು, ಬೊರಿಸ್ಕೊ, ನೀವು ಪುರುಷರು, ನೀವು ಜೀವನದಲ್ಲಿ ಎಂದಿಗೂ ಈ ಅನುಭವವನ್ನು ಪಡೆಯಲು ಸಾಧ್ಯವಿಲ್ಲ.
ನಾನು ಅವಳ ತುಟಿಗಳ ಮೇಲೆ ಒಂದು ಮುತ್ತನ್ನು ಇಟ್ಟು, ನಂತರ ಕೇಳಿದೆ, ಯಾವ ಅನುಭವ, ಬಹುಸ್ಲಾವಾ?
ಬಹುಸ್ಲಾವಾ ಹೇಳಿದಳು, ಯಾರು ಅತ್ಯಾಚಾರ ಮಾಡಿದ್ದರೋ, ಅವರು ಮುಂದಿನ ರಾತ್ರಿ ಸಾಯುವುದು, ಸಂತ್ರಸ್ತರಿಗೆ ಸಂತೋಷವನ್ನು ನೀಡುತ್ತದೆ.
ನಾನು ಅವಳನ್ನು ನನ್ನ ಎದೆಗೆ ಅಪ್ಪಿಕೊಂಡು ಹೇಳಿದೆ, ಅದಕ್ಕಾಗಿಯೇ ನೀನು ಸಂತೋಷದಿಂದ ನಗುತ್ತಾ ಮತ್ತು ಹೊಳೆಯುತ್ತಾ ಇದ್ದೀಯಾ. ನಿನ್ನ ಈ ತೇಜಸ್ಸೇ ನನ್ನ ಮನಸ್ಸು ಮತ್ತು ಹೃದಯವನ್ನು ಗೆದ್ದಿದೆ.
ಈ ಕತ್ತಲೆಯ ನೆಲಮಾಳಿಗೆಯಲ್ಲಿ ಆರು ದಿನಗಳ ಕಾಲ ಸ್ನಾನ ಮಾಡದೆ ಮತ್ತು ಕೊಳಕು ಬಟ್ಟೆಗಳಲ್ಲಿ ಇದ್ದರೂ, ನಿನಗೆ ಹದಿನೈದು ವರ್ಷಗಳ ಹಿಂದಿನ ಬಹುಸ್ಲಾವಾಳನ್ನು ನೋಡಲು ಸಾಧ್ಯವಾಗಲು ಮತ್ತೊಂದು ಕಾರಣವಿದೆ, ಬಹುಸ್ಲಾವಾ ನನ್ನ ಎದೆಯಲ್ಲಿ ತಲೆ ಒತ್ತಿ ಹೇಳಿದಳು.
ಅದನ್ನು ನೀನೇ ಹೇಳಿಬಿಡು, ಅದು ಏನು? ನಾನು ಅವಳ ಕೂದಲನ್ನು ಪ್ರೀತಿಯಿಂದ ನೇವರಿಸುತ್ತಾ ಕೇಳಿದೆ. ಕತ್ತಲಿದ್ದ ಕಾರಣ ನನಗೆ ಬಹುಸ್ಲಾವಾಳನ್ನು ನೋಡಲು ಸಾಧ್ಯವಾಗಲಿಲ್ಲ. ಆದರೂ, ಹೇಳುವ ಮೊದಲು ಅವಳು ನಾಚಿಕೆಯಿಂದ ಕೆಂಪಾಗುತ್ತಿದ್ದಾಳೆ ಎಂದು ನನಗೆ ಅನಿಸುತ್ತಿತ್ತು.
ಅವಳು ಹೇಳಿದಳು, ಬೊರಿಸ್ಕೊ, ನನ್ನ ಮೇಲೆ ಅತ್ಯಾಚಾರವಾದ ನಂತರ, ನನ್ನೊಂದಿಗೆ ಸುಳ್ಳು ಹೇಳಿದವನು ನೀವು.
ನಾನು ನಿನಗೆ ಯಾವ ಸುಳ್ಳು ಹೇಳಿದೆ? ನಾನು ಆಶ್ಚರ್ಯದಿಂದ ಕೇಳಿದೆ.
ಬಹುಸ್ಲಾವಾ ಹೇಳಿದಳು, ಹಿಂದಿನ ದಿನ ನೀವು ನನ್ನೊಂದಿಗೆ ಹೇಳಿದ್ದೀರಿ, ಡಾರ್ಲಿಂಗ್, ನೀನು ಇಷ್ಟು ದುಃಖಿತಳಾಗಬೇಡ, ನಾನು ಜೀವನದಲ್ಲಿ ಕೆಲವು ಇತರ ಮಹಿಳೆಯರೊಂದಿಗೆ ಸಂಬಂಧ ಹೊಂದಿದ್ದೆ. ನಿನ್ನೊಂದಿಗೆ ಒಂದು ಎರಡು ಸೈನಿಕರು ದುಷ್ಕೃತ್ಯ ಎಸಗಿದ್ದರಿಂದ ನನಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ನಮ್ಮ ಪ್ರೀತಿ ಮೊದಲಿನಂತೆಯೇ ಇರುತ್ತದೆ. ನನಗೆ ಗೊತ್ತು, ಇದು ಅಪ್ಪಟ ಸುಳ್ಳು. ನನ್ನ ಮೇಲೆ ನಡೆದ ಅತ್ಯಾಚಾರದಿಂದ ನನಗೆ ಉಂಟಾದ ಅವಮಾನ ಮತ್ತು ದುಃಖವನ್ನು ಕಡಿಮೆ ಮಾಡಲು ನೀವು ಈ ಸುಳ್ಳನ್ನು ಹೇಳಿದ್ದೀರಿ.
ಒಬ್ಬ ಸ್ತ್ರೀಯು ಹೆಂಡತಿಯ ರೂಪದಲ್ಲೂ ಅದ್ಭುತವಾದವಳು ಎಂದು ನಾನು ಈಗ ಯೋಚಿಸಲು ಪ್ರಾರಂಭಿಸಿದೆ. ಅವಳು ಹೇಳದ ಮತ್ತು ಹೇಳಿದ ತನ್ನ ಪತಿಯ ವಾಸ್ತವತೆಯನ್ನು ತಿಳಿದಿರುತ್ತಾಳೆ. ನಾನು ಇದನ್ನು ಯೋಚಿಸುತ್ತಿರುವಾಗ ಬಹುಸ್ಲಾವಾ ಮತ್ತೆ ತನ್ನ ಸ್ಪಷ್ಟೀಕರಣವನ್ನು ನೀಡುತ್ತಾ ಕೇಳಿಸಿತು.
ಬೋರಿಸ್ಕೋ, ಇದರಲ್ಲಿ ನನ್ನ ಯಾವುದೇ ತಪ್ಪಿಲ್ಲ. ಅದು ಒಬ್ಬ ಗೂಂಡಾನ ಕಾಮದಾಹವಾಗಿತ್ತು. ಜೊತೆಗೆ ಆ ಸಮಯದಲ್ಲಿ ಅವನ ಮೆಷಿನ್ ಗನ್ ಭಯ ನನ್ನಲ್ಲಿ ವ್ಯಾಪಿಸಿತ್ತು. ನಾನು ಪ್ರತಿರೋಧಿಸುತ್ತಿದ್ದೆ, ಆದರೆ ನನ್ನನ್ನು ಅವನಿಂದ ರಕ್ಷಿಸಿಕೊಳ್ಳಲು ನನಗೆ ಸಾಧ್ಯವಾಗಲಿಲ್ಲ. ನಾನು ನಿಮ್ಮ ಮತ್ತು ನಮ್ಮ ಮಕ್ಕಳಿಗಾಗಿ ಬದುಕಲು ಬಯಸುತ್ತಿದ್ದೆ. ನಿಮಗೆ ತಿಳಿಸದೆ, ನಾನು ನಿಮ್ಮಿಂದ ಮತ್ತು ಮಕ್ಕಳಿಂದ ದೂರ ಹೋಗಲು ಧೈರ್ಯ ಮಾಡಲಿಲ್ಲ. ಆಗ ನಿಮ್ಮ ಗೆಸ್ಚರ್ ಮತ್ತು ಹೇಳಿದ ಮಾತುಗಳಿಂದ ನನ್ನ ಮನೋಬಲ ಹೆಚ್ಚಾಯಿತು. ಇದು ನಿಜವಾಗಿಯೂ ಒಬ್ಬ ಗಂಡನು ಹೆಂಡತಿಯೊಂದಿಗೆ ಇರುವುದು. ನೀವು ಚರ್ಚ್ನಲ್ಲಿ ಫಾದರ್ ಮುಂದೆ ಎಲ್ಲಾ ಕೆಟ್ಟ ಮತ್ತು ಒಳ್ಳೆಯ ಸಮಯದಲ್ಲಿ ನನ್ನೊಂದಿಗೆ ಇರುವುದಾಗಿ ಪ್ರತಿಜ್ಞೆ ಮಾಡಿದ್ದೀರಿ. ನಿಮ್ಮ ಕರ್ಮ ಮತ್ತು ಆಚರಣೆ ಆ ಪ್ರತಿಜ್ಞೆಗೆ ಹೊಂದಿಕೆಯಾಗುತ್ತದೆ.
ನನಗೆ ಅವಳ ಮೇಲೆ ಪ್ರೀತಿ ಬಂದಿತು. ನಾನು ಈಗ ಅವಳೊಂದಿಗೆ ದೈಹಿಕ ಸಂಬಂಧಕ್ಕೆ ಉತ್ಸುಕನಾದೆ. ಆಗ ಬಹುಸ್ಲಾವಾ ನನ್ನನ್ನು ತಡೆದು ಹೇಳಿದಳು.
ಬೋರಿಸ್ಕೋ, ಬೇಡ, ಈಗ ಇದು ಬೇಡ, ದಯವಿಟ್ಟು. ಯುದ್ಧದ ಶಾಪದಿಂದ ಮುಕ್ತರಾದ ತಕ್ಷಣ, ನಾವು ಚರ್ಚ್ನಲ್ಲಿ ಮತ್ತೊಮ್ಮೆ ಮದುವೆಯಾಗೋಣ. ಆಗ ಮಾತ್ರ ನಾವು ಇದನ್ನು ಮಾಡೋಣ.
ನಾನು ಅವಳ ಭಾವನೆಯನ್ನು ಅರ್ಥಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಮೇಲಿನ ಅವಳ ಸಮರ್ಪಣೆ ಮತ್ತು ಶ್ರದ್ಧೆಯನ್ನು ನಾನು ಅರ್ಥಮಾಡಿಕೊಳ್ಳುತ್ತಿದ್ದೇನೆ. ಅವಳು ದೇಹ ಮತ್ತು ಮನಸ್ಸಿನಿಂದ ಪವಿತ್ರವಾಗಿರಲು ಬಯಸುತ್ತಾಳೆ. ನಂತರ ತನ್ನನ್ನು ನನಗೆ ಅರ್ಪಿಸಲು ಬಯಸುತ್ತಾಳೆ.
ಆಗ ಯಾರೋ ಹೇಳುತ್ತಿರುವುದು ಕೇಳಿಸಿತು, ಬೋರಿಸ್ಕೋವ್, ಬೋರಿಸ್ಕೋವ್, ಈ ಎರಡು ಶವಗಳನ್ನು ಹೂತುಹಾಕಲು ಹೋಗೋಣ. ಅವು ಇಲ್ಲಿ ಇರುವುದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಜೊತೆಗೆ ಅವು ಇಲ್ಲಿ ಇರುತ್ತಿರುವಾಗ ನಮಗೆ ನಿದ್ರಿಸಲು ಸಾಧ್ಯವಿಲ್ಲ.
ಬಹುಸ್ಲಾವಾಳ ಮಾತುಗಳಿಂದ ನನ್ನ ಗಮನ ಅವರ ಕಡೆಯಿಂದ ಬೇರೆ ಕಡೆಗೆ ತಿರುಗಿದ್ದಿತು. ಅವರ ಮಾತು ಸರಿಯಾಗಿದೆ ಎಂದು ನನಗೆ ಅನಿಸಿತು. ನಾವು ನಾಲ್ವರು ಪುರುಷರು ಸೇರಿ ಆ ಶವಗಳನ್ನು ನೆಲಮಾಳಿಗೆಯಿಂದ ತೆಗೆದು ಹೊರಗೆ ಹೂತು ಹಾಕುವ ಕೆಲಸವನ್ನು ಪೂರ್ಣಗೊಳಿಸಿದೆವು. ನಾವು ಎಲ್ಲರೂ ಕೊನೆಯದಾಗಿ ಆರು ದಿನಗಳ ಹಿಂದೆ ಸ್ನಾನ ಮಾಡಿದ್ದೆವು. ನಂತರ ನಾವು ಇಲ್ಲಿ ನೆಲಮಾಳಿಗೆಯಲ್ಲಿ ಅಡಗಿದಂದಿನಿಂದ ನಮ್ಮ ಬಟ್ಟೆಗಳು ಮತ್ತು ದೇಹ ಕೊಳಕಾಗಿದ್ದವು. ಯುದ್ಧದ ಭೀಕರತೆ ಹೆಚ್ಚಾಗಿತ್ತು. ಸ್ನಾನ ಮಾಡದೆ ಮತ್ತು ಕೊಳಕು ಬಟ್ಟೆಗಳಲ್ಲಿ ನಾವು ರೋಗಿಗಳಾಗಬಹುದು ಎಂದು ಯೋಚಿಸಿ, ನಮ್ಮ ಜೊತೆಯಿದ್ದ ಎರಡು ಕುಟುಂಬಗಳು ಪ್ರಾಣದ ಮೇಲೆ ಅಪಾಯವನ್ನು ತೆಗೆದುಕೊಂಡು ನೆಲಮಾಳಿಗೆಯಿಂದ ಹೊರಗೆ ಹೋದರು ಮತ್ತು ಎರಡು ಗಂಟೆಗಳ ನಂತರ ಅವರು ಹಿಂದಿರುಗಿದಾಗ ಅವರು ಸ್ನಾನ ಮಾಡಿ ಮತ್ತು ಹೊಸ ಬಟ್ಟೆಗಳನ್ನು ಧರಿಸಿದ್ದರು. ಅವರು ಒಂದು ಅಪಾರ್ಟ್ಮೆಂಟ್ನ ಬಾಗಿಲನ್ನು ಒಡೆದು ಅದರೊಳಗೆ ಪ್ರವೇಶಿಸಿದ್ದಾಗಿ ಹೇಳಿದರು. ಅವರು ಅಲ್ಲಿನ ಸ್ನಾನಗೃಹದಲ್ಲಿ ದೀರ್ಘಕಾಲ ಚೆನ್ನಾಗಿ ಉಜ್ಜಿ ಸ್ನಾನ ಮಾಡಿದ್ದರು. ಅದರ ನಂತರ ಅಲ್ಲಿನ ವಾರ್ಡ್ರೋಬ್ನಿಂದ ತಮ್ಮ ಗಾತ್ರಕ್ಕೆ ಹೊಂದಿಕೆಯಾಗುವ ಇತರ ಬಟ್ಟೆಗಳನ್ನು ತೆಗೆದುಕೊಂಡು ಧರಿಸಿಕೊಂಡಿದ್ದರು. ಅವರು ಅಲ್ಲಿ ವಿದ್ಯುತ್ ಇಲ್ಲ, ಆದರೆ ಓವರ್ ಹೆಡ್ ಟ್ಯಾಂಕ್ನಲ್ಲಿ ಇನ್ನೂ ನೀರು ತುಂಬಿದೆ ಎಂದು ಹೇಳಿದರು.
ಆಗ ಅವರ ವಿಳಾಸವನ್ನು ತೆಗೆದುಕೊಂಡು ಮತ್ತು ಅಪಾಯವನ್ನು ಎದುರಿಸಿ ನಾನು ಮಕ್ಕಳು ಮತ್ತು ಬಹುಸ್ಲಾವಾಳೊಂದಿಗೆ ಅಲ್ಲಿಗೆ ಹೋಗಲು ನಿರ್ಧರಿಸಿದೆ. ಸುತ್ತಮುತ್ತ ನಡೆಯುತ್ತಿರುವ ಸ್ಫೋಟಗಳ ಪ್ರತಿಧ್ವನಿಯಲ್ಲಿ ನಮ್ಮ ಮತ್ತು ಶತ್ರುಗಳ ಸೈನಿಕರಿಂದ ಅಡಗಿಕೊಂಡು ನಾವು ಆ ಅಪಾರ್ಟ್ಮೆಂಟ್ ತಲುಪಿದೆವು. ನಾವಿಬ್ಬರೂ ಒಟ್ಟಿಗೆ ಸ್ನಾನಗೃಹಕ್ಕೆ ಹೋಗಿ ಶವರ್ ತೆಗೆದುಕೊಂಡೆವು. ಬಹುಸ್ಲಾವಾ ಮತ್ತು ನಾನು ಇಬ್ಬರೂ ಮಕ್ಕಳನ್ನು ಚೆನ್ನಾಗಿ ಉಜ್ಜಿ ಸ್ನಾನ ಮಾಡಿಸಿದೆವು. ಇದು ವಿಶೇಷ ಪರಿಸ್ಥಿತಿಯಾಗಿತ್ತು. ನಾವಿಬ್ಬರೂ ಒಬ್ಬರಿಗೊಬ್ಬರು ಬಟ್ಟೆ ಇಲ್ಲದೆ ಇರಲು ಹಿಂಜರಿಯಲಿಲ್ಲ. ಈ ಅಪಾರ್ಟ್ಮೆಂಟ್ ಅನ್ನು ಬಿಟ್ಟು ಹೋದ ಕುಟುಂಬ ದೊಡ್ಡದಾಗಿತ್ತು. ಸ್ನಾನದ ನಂತರ ನಾವು ಅಲ್ಲಿನ ವಾರ್ಡ್ರೋಬ್ನಲ್ಲಿ ಹುಡುಕಿದಾಗ ನಮಗೆಲ್ಲರಿಗೂ ನಮ್ಮ ಗಾತ್ರದ ಬಟ್ಟೆಗಳು ಸಿಕ್ಕವು. ನಾವು ಅವುಗಳನ್ನು ಧರಿಸಿದೆವು. ಅಲ್ಲಿ ನನಗೆ ಪವರ್ ಬ್ಯಾಂಕ್ ಕೂಡ ಸಿಕ್ಕಿತು. ಅದರಿಂದ ನಾನು ಮತ್ತು ಬಹುಸ್ಲಾವಾ ನಮ್ಮ ಮೊಬೈಲ್ ಫೋನ್ಗಳನ್ನು ಚಾರ್ಜ್ ಮಾಡಿಕೊಂಡೆವು. ಸ್ನಾನ ಮಾಡಿದ ನಂತರ ತಾಜಾತನದಿಂದ ನಮ್ಮೆಲ್ಲರಿಗೂ ಹಸಿವಾಯಿತು. ಈಗ ನಾವು ಅಡುಗೆಮನೆಗೆ ಬಂದಿದ್ದೇವೆ. ವಿದ್ಯುತ್ ಇಲ್ಲದ ಕಾರಣ ಫ್ರಿಜ್ನಲ್ಲಿನ ಸಾಮಾನುಗಳು ಹಾಳಾಗಿದ್ದವು. ಆದರೂ ಅಲ್ಲಿ ಒಣಗಿದ ಧಾನ್ಯಗಳು ಮತ್ತು ಹಿಟ್ಟು, ಕಡಲೆ ಹಿಟ್ಟು, ಉಪ್ಪು, ಎಣ್ಣೆ, ಸಕ್ಕರೆ ಇತ್ಯಾದಿ ಬಹಳಷ್ಟಿದ್ದವು. ನಾವು ಅಡುಗೆ ಮಾಡಲು ಶುರು ಮಾಡಿದೆವು. ಈ ಮಧ್ಯೆ ಮಕ್ಕಳು ಮಲಗುವ ಕೋಣೆಗೆ ಹೋಗಿ ಬಹಳ ಗದ್ದಲ ಮಾಡಿದರು. ಊಟ ತಯಾರಾದ ನಂತರ ನಾವೆಲ್ಲರೂ ಚೆನ್ನಾಗಿ ಊಟ ಮಾಡಿದೆವು. ಈಗ ನಾವು ತೃಪ್ತ ಮತ್ತು ಸಂತೋಷವಾಗಿದ್ದೇವೆ. ನಮ್ಮ ಎಲ್ಲವನ್ನೂ ಕಳೆದುಕೊಂಡ ನಂತರ ಸ್ವಲ್ಪ ಮಾತ್ರ ಪಡೆದರೂ ನಾವು ಅತ್ಯಂತ ಸಂತೋಷವಾಗುತ್ತೇವೆ. ಈ ಸಂದರ್ಭ ನನಗೆ ಮತ್ತೆ ಹೊಸ ಅನುಭವವನ್ನು ನೀಡಿತು. ಸಾಮಾನ್ಯ ಸಮಯದಲ್ಲಿ ನಾವು ಅನುಭವಿಸದ ವಿಷಯಗಳನ್ನು ಈಗ ಅನುಭವಿಸುತ್ತಿದ್ದೇವೆ. ನಾನು ಬಹುಸ್ಲಾವಾಳಿಗೆ ನನ್ನ ಅನುಭವವನ್ನು ತಿಳಿಸಿದೆ.
ಬಹುಸ್ಲಾವಾ ಕೇಳಿದಳು, ಅದು ಏನು?
ಮನುಷ್ಯನ ಸಂತೋಷ ಮತ್ತು ತೃಪ್ತಿಗೆ ಅಷ್ಟೆಲ್ಲ ಬೇಡ. ಆದರೆ ಅದನ್ನು ಪಡೆಯುವ ಸ್ಪರ್ಧೆಯಲ್ಲಿ ಮನುಷ್ಯನು ತನ್ನನ್ನು ತಾನೇ ಮರೆತು ಬಿಡುತ್ತಾನೆ, ನಾನು ತತ್ವಜ್ಞಾನಿಯಂತೆ ಹೇಳಿದೆ.
ನೀವು ಹೇಳುತ್ತಿರುವುದು ಸರಿ, ಬೊರಿಸ್ಕೋ, ಬಹುಸ್ಲಾವಾ ನಗುತ್ತಾ ಒಪ್ಪಿಗೆ ಸೂಚಿಸುತ್ತಾ ಹೇಳಿದಳು.
ನಂತರ ನಾವು ಹಿಂತಿರುಗಲು ಸಿದ್ಧರಾದೆವು. ನಾವು ತಯಾರಿಸಿದ ಆಹಾರ ಸಾಮಗ್ರಿಗಳಲ್ಲಿ ಬಹಳಷ್ಟು ಉಳಿದಿತ್ತು. ನಾವು ಅದನ್ನು ಪ್ಯಾಕ್ ಮಾಡಿಕೊಂಡೆವು. ಅದಲ್ಲದೆ ವಾರ್ಡ್ರೋಬ್ನಿಂದ ಕೆಲವು ಬಟ್ಟೆಗಳನ್ನು ಸಹ ನಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಂಡೆವು. ನಾನು ಒಂದು ಭುಜದ ಮೇಲೆ ಮೆಷಿನ್ ಗನ್ ಮತ್ತು ಇನ್ನೊಂದು ಭುಜದ ಮೇಲೆ ಬ್ಯಾಗ್ ಅನ್ನು ಹಾಕಿಕೊಂಡೆ. ನಂತರ ನಾವು ಎಲ್ಲರೂ ಹಿಂತಿರುಗುತ್ತಿದ್ದೇವೆ. ಇದುವರೆಗೆ ನಮ್ಮ ಗಮನ ಸ್ಫೋಟಗಳು ಮತ್ತು ಸಂಘರ್ಷದ ಶಬ್ದದಿಂದ ಬೇರೆ ಕಡೆಗೆ ತಿರುಗಿದ್ದಿತು. ಈಗ ಇದು ಮತ್ತೆ ನಮಗೆ ಕೇಳಲು ಶುರುವಾಯಿತು ಮತ್ತು ನಾವು ಮತ್ತೆ ಇದರಿಂದ ಹೆದರಲು ಶುರು ಮಾಡಿದೆವು. ನಾವು ತಪ್ಪಿಸಿಕೊಳ್ಳುತ್ತಾ ಮರೆಮಾಡುತ್ತಾ ಅಪಾರ್ಟ್ಮೆಂಟ್ಗಿಂತ ಹೆಚ್ಚು ಸುರಕ್ಷಿತವಾದ ನಮ್ಮ ನೆಲೆಗೆ, ನೆಲಮಾಳಿಗೆಗೆ ಹೋಗಲು ಶುರು ಮಾಡಿದೆವು. ನಾವು ಸ್ವಲ್ಪ ದೂರ ಹೋದಾಗ ಇದ್ದಕ್ಕಿದ್ದಂತೆ ಬಹುಸ್ಲಾವಾ ನಿಂತಳು. ನಾನು ಅವಳ ದೃಷ್ಟಿಯನ್ನು ಅನುಸರಿಸಿದಾಗ ನೋಡಿದೆ, ಅಲ್ಲಿ ಒಬ್ಬ ಸೈನಿಕ ಅಡಗಿಕೊಂಡಿದ್ದನು. ಅವನ ಸಮವಸ್ತ್ರದಿಂದ ಅವನು ಶತ್ರು ಸೈನಿಕನಂತೆ ಕಾಣುತ್ತಿದ್ದನು.
ನಾನು ಅವನನ್ನು ನೋಡಿದ ತಕ್ಷಣ ನನ್ನ ಮೆಷಿನ್ ಗನ್ ಅನ್ನು ಅವನ ಮೇಲೆ ಗುರಿಯಿಟ್ಟೆ. ಆಗ ಅವನು ತನ್ನ ಎರಡೂ ಕೈಗಳನ್ನು ಶರಣಾಗತಿಯ ಭಂಗಿಯಲ್ಲಿ ಎತ್ತಿದನು. ನಾನು ಎಚ್ಚರದಿಂದ ಮೆಷಿನ್ ಗನ್ ಗುರಿಯನ್ನು ಅವನ ಮೇಲೆ ಇಟ್ಟು ಅವನ ಹತ್ತಿರ ಹೋದೆ. ನನಗೆ ಶತ್ರು ದೇಶದ ಭಾಷೆಯ ಜ್ಞಾನ ಚೆನ್ನಾಗಿದೆ. ನಾನು ಅವನಿಗೆ ತನ್ನ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ನೆಲದ ಮೇಲೆ ಇಡಲು ಹೇಳಿದೆ. ಅವನು ಹಾಗೆಯೇ ಮಾಡಿದನು. ನಾನು ಬಹುಸ್ಲಾವಾಗೆ ಸನ್ನೆ ಮಾಡಿದೆ. ಆಗ ಅವಳು ಸೈನಿಕನ ಆಯುಧಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡಳು. ಈಗ ನಾನು ನನ್ನ ಗನ್ ಅನ್ನು ಮತ್ತೆ ಭುಜದ ಮೇಲೆ ಹಾಕಿಕೊಂಡೆ. ನಂತರ ಸೈನಿಕನನ್ನು ಉದ್ದೇಶಿಸಿ ಹೇಳಿದೆ, ನೀನು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದೀಯಾ. ನಾನು ಬಯಸಿದರೆ ಈಗಲೇ ನಿನ್ನನ್ನು ಇನ್ನೊಂದು ಲೋಕಕ್ಕೆ ಕಳುಹಿಸಬಹುದು.
ಸೈನಿಕನು ಅಂಗಲಾಚಿ ಹೇಳಿದನು, ದಾಳಿಯನ್ನು ನಾವು ಮಾಡಿಲ್ಲ, ನಮ್ಮಿಂದ ಮಾಡಿಸಲಾಗಿದೆ.
ಎರಡೂ ಒಂದೇ, ನಮ್ಮ ದೇಶಕ್ಕೆ ಮತ್ತು ನಮಗೆ ಎಷ್ಟು ಹಾನಿಯಾಗಿದೆ, ನಿನಗೆ ಅದರ ಅಂದಾಜಿದೆಯೇ? ನಾನು ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾ ಹೇಳಿದೆ.
ಸೈನಿಕನು ಬೇಡಿಕೊಳ್ಳುತ್ತಿದ್ದಾನೆ, ಇಲ್ಲ, ಒಮ್ಮೆ ನಾವು ಒಂದೇ ಒಕ್ಕೂಟದ ದೇಶಗಳಾಗಿದ್ದೆವು, ನಾವು ಪರಸ್ಪರ ಶತ್ರುಗಳಾಗಿರಲು ಸಾಧ್ಯವಿಲ್ಲ. ಇದು ನಿಮ್ಮ ಮತ್ತು ನಮ್ಮ ನಾಯಕರ ಮಹತ್ವಾಕಾಂಕ್ಷೆ, ಇದರಿಂದಾಗಿ ನಾವು ಪರಸ್ಪರ ಶತ್ರುಗಳಂತೆ ಕಾಣುತ್ತಿದ್ದೇವೆ. ನನ್ನ ಮೇಲೆ ದಯೆ ತೋರಿಸಿ, ನನಗೆ ಮೂವತ್ತಾರು ಗಂಟೆಗಳಿಂದ ಏನೂ ತಿನ್ನಲು ಸಿಕ್ಕಿಲ್ಲ. ಬಹುಸ್ಲಾವಾ ನಮ್ಮ ಭಾಷೆಯಲ್ಲಿ ನನ್ನೊಂದಿಗೆ ಹೇಳಿದಳು, ಇವನು ಶತ್ರು ದೇಶದವನು, ಆದರೆ ನಮ್ಮ ಹೆಣ್ಣುಮಕ್ಕಳ ಮೇಲೆ ಬಲವಂತ ಮಾಡಿದ ನಮ್ಮ ದೇಶದ ಆ ಗೂಂಡಗಳಿಗಿಂತ ಇವನು ಉತ್ತಮ ಮನುಷ್ಯ.
ಬಹುಸ್ಲಾವ ದಯೆಯಿಂದ ನನ್ನ ಭುಜದ ಮೇಲಿದ್ದ ಬ್ಯಾಗ್ ಅನ್ನು ಇಳಿಸಿದಳು. ನಂತರ ತಾನು ತಂದಿದ್ದ ಆಹಾರವನ್ನು ಆ ಸೈನಿಕನಿಗೆ ತಿನ್ನಲು ಕೊಟ್ಟಳು. ಅವನು ಕಣ್ಣೀರು ಹಾಕುತ್ತಾ ನಿಜವಾಗಿಯೂ ತುಂಬಾ ಹಸಿದ ವ್ಯಕ್ತಿಯಂತೆ ತಿನ್ನಲು ಶುರು ಮಾಡಿದನು. ಅವನು ಇದನ್ನು ಮಾಡುತ್ತಿದ್ದಾಗ ನಮ್ಮ ಇಬ್ಬರು ಮಕ್ಕಳು ಅವನನ್ನು ಕುತೂಹಲದಿಂದ ನೋಡುತ್ತಿದ್ದರು. ಅವನು ಊಟ ಮುಗಿಸಿದನು.
ಆಗ ಬಹುಸ್ಲಾವಾ ಬ್ಯಾಗ್ನಿಂದ ತೆಗೆದು ಇನ್ನೊಂದು ಬಟ್ಟೆಯನ್ನು ಸೈನಿಕನಿಗೆ ಕೊಟ್ಟು ಅವನ ಭಾಷೆಯಲ್ಲಿ ಹೇಳಿದಳು, ನಿನ್ನ ಸಮವಸ್ತ್ರವನ್ನು ತೆಗೆದು ಇದನ್ನು ಹಾಕಿಕೋ, ಇಲ್ಲದಿದ್ದರೆ ನಿನ್ನ ಪ್ರಾಣಕ್ಕೆ ಅಪಾಯವಿರುತ್ತದೆ.
ಅವನು ಒಂದು ಕಂಬದ ಮರೆಯಲ್ಲಿ ನಿಂತು ಹಾಗೆಯೇ ಮಾಡಿದನು. ನಂತರ ಬಹುಸ್ಲಾವ ಅವನು ತೆಗೆದ ಸಮವಸ್ತ್ರವನ್ನು ಬ್ಯಾಗ್ನಲ್ಲಿ ಇಟ್ಟುಕೊಂಡಳು. ಈಗ ಆ ಸೈನಿಕ ಮತ್ತೆ ಅಳಲು ಶುರು ಮಾಡಿದನು. ನಾನು ಕಾರಣ ಕೇಳಿದಾಗ ಅವನು ಹೇಳಿದನು,
ನನಗೆ ನನ್ನ ತಾಯಿಯ ನೆನಪಾಗುತ್ತಿದೆ.
ನಾನು ಅವನ ತಾಯಿಯ ನಂಬರ್ ಅನ್ನು ಕೇಳಿದೆ. ನಂತರ ನಾನು ಆ ನಂಬರ್ಗೆ ನನ್ನ ಮೊಬೈಲ್ನಿಂದ ಕರೆ ಮಾಡಿದೆ. ಉತ್ತರ ಸಿಕ್ಕಿದ ನಂತರ ನಾನು ಅವನಿಗೆ ನನ್ನ ಮೊಬೈಲ್ ಕೊಟ್ಟೆ. ಅವನು ಅಳುತ್ತಾ ತನ್ನ ತಾಯಿಯ ಆರೋಗ್ಯದ ಬಗ್ಗೆ ವಿಚಾರಿಸಿದನು. ತನ್ನ ಕರುಣಾಜನಕ ಸ್ಥಿತಿಯನ್ನು ಅವರಿಗೆ ತಿಳಿಸಿದನು. ನಂತರ ಬಹುಸ್ಲಾವ ಮತ್ತು ನನ್ನನ್ನು ಹೊಗಳುತ್ತಾ ಆಹಾರ ಮತ್ತು ಬಟ್ಟೆಗಳನ್ನು ಕೊಟ್ಟ ವಿಷಯವನ್ನು ಸಹ ತಿಳಿಸಿದನು. ಅವನು ಮಾತು ಮುಗಿಸಿ ಕರೆ ಕಡಿತಗೊಳಿಸಲು ಆಸಕ್ತಿ ತೋರಿಸಿದನು. ಆಗ ಬಹುಸ್ಲಾವ ಅವನಿಂದ ಮೊಬೈಲ್ ಅನ್ನು ಕಿತ್ತುಕೊಂಡಳು. ನಂತರ ಅವಳು ಸೈನಿಕನ ಭಾಷೆಯಲ್ಲಿ ಮೊಬೈಲ್ನಲ್ಲಿ ಹೇಳಿದಳು.
ನಿಮ್ಮ ಮಗ ನಮ್ಮ ದೇಶದಲ್ಲಿ ಮತ್ತು ನಮ್ಮ ಆಶ್ರಯದಲ್ಲಿ ಸುರಕ್ಷಿತನಾಗಿದ್ದಾನೆ. ಆದರೆ ನಮ್ಮ ದೇಶದ ಜನರು ಮತ್ತು ನಾವು ನಿಮ್ಮ ದೇಶದ ದಾಳಿಯಿಂದ ಅಸುರಕ್ಷಿತರಾಗಿದ್ದೇವೆ.
ಸೈನಿಕನ ತಾಯಿ ಉತ್ತರ ನೀಡಿದಳು.
ನೀವು ಎಲ್ಲರೂ, ನಿಮ್ಮ ಮತ್ತು ನಮ್ಮ ಸೈನಿಕರು ಹಾಗೂ ನನ್ನ ಮಗ, ನಿಮ್ಮ ಮತ್ತು ನಮ್ಮ ನಾಯಕರ ಕಾರಣದಿಂದ ಅಸುರಕ್ಷಿತರಾಗಿದ್ದೇವೆ. ಹಿಂದೆ ನಾವೆಲ್ಲರೂ ಸಹೋದರತ್ವದಿಂದ ಬದುಕುತ್ತಿದ್ದೆವು.
ಅಧ್ಯಾಯ ಮೂರು ಮುಗಿಯಿತು.